ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಧರ್ಮಬಂಧುಗಳಿಗೆಲ್ಲ ನಮಸ್ಕಾರ. ಈ ಕಡೆ ಭರತ ಪಾದುಕ ಪಟ್ಟಾಭಿಷೇಕವನ್ನ ಮಾಡಿ ನಂದಿಗ್ರಾಮದಲ್ಲಿ ನೆಲೆಸಿ ರಾಜ್ಯವನ್ನ ಆಳ್ತಾ ಇರ್ತಾನೆ. ಆ ಕಡೆ ಶ್ರೀರಾಮಚಂದ್ರ ಪ್ರಭು ಆ ಚಿತ್ರಕೂಟವನ್ನ ಬಿಟ್ಟು ಹೋಗುವಂತ ಪ್ರಸಂಗ ಬರುತ್ತೆ. ಅಲ್ಲಿ ಏನಾಗಿರುತ್ತೆ ಅಂತಂದ್ರೆ, ಆ ಭರತ ಸೈನ್ಯ ಸಮೇತನಾಗಿ ಬಂದಿರೋದ್ರಿಂದ ಅಲ್ಲಿ ಅನೇಕ ಆನೆಗಳು, ಕುದುರೆಗಳು, ಅಲ್ಲಿ ಅವನ ಜೊತೆ ಬಂದಿರೋ ಪ್ರಾಣಿಗಳೆಲ್ಲ ಅದೆಲ್ಲ ಲದ್ದಿ ಗಿದ್ದಿ ಎಲ್ಲ ಹಾಕಿ ತುಂಬಾ ಒಂದು ಪ್ರದೇಶ ಡಿಸ್ಟರ್ಬ್ಡ್ ಆಗಿರುತ್ತೆ. ಆ ಸ್ವಲ್ಪ ಹೀಗೆಲ್ಲ ಆಗಿರೋದ್ರಿಂದ ಇದು ವಾಸಕ್ಕೆ ಯೋಗ್ಯವಾಗಿಲ್ಲ, ಇಲ್ಲಿ ನಾವು ಮುಂದೆ ಹೋಗೋಣ ಅಂತ ಅವರು ತೀರ್ಮಾನ ಮಾಡ್ತಾರೆ. ಅಷ್ಟರಲ್ಲೇ ಅಲ್ಲಿ ಸುತ್ತಮುತ್ತಲಿಂದ ಬಂದಿದ್ದಂತಹ ಮುನಿಜನರೆಲ್ಲರೂ ಆ ಶ್ರೀರಾಮಚಂದ್ರನಲ್ಲಿ ಅಲ್ಲೇ ಒಂದು ತಮ್ಮ ವೇದನೆಯನ್ನ ಹೇಳ್ಕೊತಾರೆ. ಅಂದ್ರೆ ಮುಂದೆ ಅರಣ್ಯಕ್ಕೆ ರಾಮಚಂದ್ರ ಪ್ರವೇಶ ಮಾಡಿ ಅಲ್ಲಿ ಮುಂದೆ ಆಗಬೇಕಾಗಿರುವಂತಹ ರಾಕ್ಷಸ ಸಂಹಾರಕ್ಕೆ ಒಂದು ನಾಂದಿನೂ ಇಲ್ಲಿ ಆಗುತ್ತೆ. ಆ ಇಲ್ಲಿ ಹೇಗಾಗುತ್ತೆ ಅಂತಂದ್ರೆ, ಅಲ್ಲಿ ರಾಕ್ಷಸರು ಹೇಗೆಲ್ಲ ಉಪಟಳ ಕೊಡ್ತಾ ಇದ್ದಾರೆ, ರಾವಣನ ತಮ್ಮನಾಗಿರುವಂತ ಖರ ಹೇಗೆಲ್ಲ ಉಪದ್ರವವನ್ನ ಕೊಡ್ತಾ ಇದ್ದಾನೆ ಅನ್ನೋದನ್ನ ಅವರು ವಿವರಿಸಿ ಹೇಳಿ, ಹೀಗಿರೋದ್ರಿಂದ ನಾವು ಇಲ್ಲೇ ಒಂದ್ ಸ್ವಲ್ಪ ಸೇಫ್ ಆಗಿರುವಂತಹ ಒಂದು ಅಶ್ವ ಮಹರ್ಷಿಗಳ ಆಶ್ರಮಕ್ಕೆ ನಾವು ಹೋಗ್ತೀವಿ ಅಂತ ಅಲ್ಲಿದ್ದಂತಹ ಕುಲಪತಿಗಳು ರಾಮನಿಗೆ ಹೇಳಿ, ರಾಮ ಏನೇ ಸಮಾಧಾನ ಮಾಡಿದ್ರು ಅವರು ಇಲ್ಲ ನಾವು ಹೋಗಿ ಬರ್ತೀವಿ ಅಲ್ಲಿಗೆ ಅಂತ ಅವರು ಅಶ್ವ ಮಹರ್ಷಿಗಳ ಆಶ್ರಮಕ್ಕೆ ತೆರಳ್ತಾರೆ. ಸರಿ, ಇವರು ರಾಮ ಸೀತಾ ಲಕ್ಷ್ಮಣರು ನಾವು ಪ್ರಯಾಣ ಮುಂದುವರ್ಸೋಣ ಅಂತ ತೀರ್ಮಾನ ಮಾಡಿಕೊಂಡು ಅಲ್ಲೇ ಹತ್ರ, ಅಂದ್ರೆ ಹತ್ರ ಅಂದ್ರೆ ಇನ್ನು ಆ ಚಿತ್ರಕೂಟದಿಂದ ಸ್ವಲ್ಪ ದಂಡಕಾರಣ್ಯಕ್ಕೆ, ಡೀಪ್ ಫಾರೆಸ್ಟ್ಗೆ ಇನ್ನೂ ಎಂಟರ್ ಆಗಿರಲ್ಲ, ಅಲ್ಲಿ ಅಲ್ಲೇ ಸ್ವಲ್ಪ ಬಾರ್ಡರ್ ಇರುತ್ತೆ ಅದು. ಅಲ್ಲಿ ಅತ್ರಿ ಮುನಿಗಳ ಆಶ್ರಮಕ್ಕೆ ಹೋಗ್ತಾರೆ. ಆ ಅತ್ರಿಗಳ ಧರ್ಮಪತ್ನಿ ಅನಸೂಯಾದೇವಿ. ಅಲ್ಲಿ ಅತ್ರಿಗಳು ಆ ಅವರು ಎಂತಹ ತಪಸ್ಸಂಪನ್ನರು ಅಂತಂದ್ರೆ, ಅವರು ಅತ್ರಿ ಋಷಿಗಳು, ಅವರು ಸಪ್ತ ಋಷಿಗಳಲ್ಲಿ ಒಬ್ರು. ಅವರ ಧರ್ಮಪತ್ನಿ ಅನಸೂಯಾ ದೇವಿ ತಪಸ್ಸಿಗೆ ಬಹಳ, ತಪಶಕ್ತಿಗೆ ಬಹಳ ಆ ಒಂದು ವಿಖ್ಯಾತರಾಗಿರೋರು. ಅಲ್ಲಿಗೆ ಇವರು ಹೋದಾಗ ಅವರಿಬ್ರು ಬಹಳ ಆಪ್ಯಾಯಮಾನತೆಯಿಂದ ರಾಮ ಸೀತಾ ಲಕ್ಷ್ಮಣರನ್ನ ಬರಮಾಡಿಕೊಂಡು ಆ ಅತ್ರಿ ಮುನಿಗಳು ಸ್ವತಃ ತಮ್ಮ ಪತ್ನಿಯನ್ನ ಪ್ರಶಂಸೆ ಮಾಡ್ತಾರೆ. ಈಕೆ ಮಹಾ ತಪಸ್ವಿನಿ, ಎಷ್ಟಿರುತ್ತೆ ಇವ್ರದ್ದು ತಪಸ್ಸು ಅಂತಂದ್ರೆ, ಒಂದು ತಪೋಭೂಮಿನಲ್ಲಿ ಆ ಅದು ಬಹಳ ಒಂದು ಬಂಜರ ಭೂಮಿಯಾಗಿ ಏನು ಬೆಳೆಯಲ್ಲ ಅನ್ನೋ ತರಹ ಇದ್ದಾಗ ಅಲ್ಲೆಲ್ಲ ತಪಸ್ವಿಗಳು ತಪಸ್ ಮಾಡಕ್ಕೆ ಅನುಕೂಲ ಆಗ್ಲಿ ಅಂತ ಅನಸೂಯಾದೇವಿ ತಮ್ಮ ಕೇವಲ ತಪೋಬಲದಿಂದ ಅಲ್ಲಿ ಹಣ್ಣು ಹಂಪಲುಗಳು, ಗೆಡ್ಡೆ ಗೆಣಸುಗಳೆಲ್ಲ ಬೆಳೆಯೋ ಹಾಗೆ ಮಾಡಿರ್ತಾರೆ. ಹಾಗೆ ಒಂದು ಜಾಹ್ನವಿ ನದಿ ಅಂತ ಅದರದ್ದು ದಿಕ್ಕನ್ನೇ ಬದಲಾಯಿಸ್ತಾರೆ ತಮ್ಮ ತಪೋಬಲದಿಂದ. ಅದು ಋಷಿಮುನಿಗಳಿಗೆ ಅವರ ಒಂದು ಅನುಷ್ಠಾನಗಳಿಗೆ ಅನುಕೂಲವಾಗ್ಲಿ, ಅವರು ನಿತ್ಯ ಸ್ನಾನ ಇತ್ಯಾದಿಗಳಿಗೆ ಅಂತ ಹೇಳಿ ಅದು ಈ ಆಶ್ರಮದ ಮೂಲಕ ಹರಿದು ಹೋಗೋ ಹಾಗೆ ಮಾಡೋ ಹಾಗೆ ತಮ್ಮ ತಪೋಬಲದಿಂದನೇ ಹಾಗೆ ಮಾಡಿರ್ತಾರೆ ಅನ್ನೋವಂತಹ ಕೆಲವು ಮಹಿಮೆಗಳನ್ನೆಲ್ಲ ವಿವರಿಸಿ ಸೀತೆಯನ್ನ ಆಕೆ ಜೊತೆ ಕಳಿಸ್ಕೊಡು ಅಂತ ಆ ಅತ್ರಿ ಮುನಿಗಳು ಹೇಳಿ ಇವರು ರಾಮ ಲಕ್ಷ್ಮಣರು ಅತ್ರಿ ಮುನಿಗಳ ಜೊತೆ ತಮ್ಮ ಸಂಭಾಷಣೆ ಮುಂದುವರಿಸ್ತಾ ಇರ್ತಾರೆ. ಆ ಕಡೆ ಆ ಸೀತೆ ಆ ಅನಸೂಯಾದೇವಿ ಜೊತೆ ಸಂಭಾಷಣೆ ಮಾಡ್ತಾ ಆ ಅನಸೂಯ ದೇವಿಗೆ ಸೀತೆ ಬಗ್ಗೆ ಬಹಳ ಮೆಚ್ಚುಗೆ ಆಗಿ ನನಗೆ ಕೆಲವು ಉಡುಗೊರೆಗಳನ್ನ ಕೊಡಬೇಕು ಅಂತ ಹೇಳಿ, ನಿನಗೆ ನಿನಗೆ ಅರಣ್ಯವಾಸಕ್ಕೆ ಅನುಕೂಲ ಆಗುತ್ತೆ, ಆ ನನ್ನಲ್ಲಿ ಕೆಲವು ದಿವ್ಯ ಅಸ್ತ್ರ ದಿವ್ಯ ವಸ್ತ್ರಗಳು ಮತ್ತೆ ಆಭರಣಗಳಿದೆ ಅಂತ ಹೇಳಿ ಅದನ್ನೆಲ್ಲ ಆ ಉಡುಗೊರೆಯಾಗಿ ಆ ಕೊಡ್ತಾರೆ. ಆ ದಿವ್ಯ ವಸ್ತ್ರಗಳು ಎಂತಹ ಸಂದರ್ಭದಲ್ಲೂ ಮಲಿನವಾಗೋದಿಲ್ಲ ಅಂತ ಹೇಳಿ ಅದನ್ನ ಆ ಕೊಟ್ಟಿರ್ತಾರೆ. ಆ ಹೀಗೆ ಆ ಆನಂತರ ಅನಸೂಯಾದೇವಿ ನಿನ್ನ ಕಥೆನ ನಿನ್ ಬಾಯಿಂದನೇ ಕೇಳ್ಬೇಕು ಅಂತ ಇದ್ದೀನಿ ಅಂತ ಸೀತೆಯ ಒಂದು ವೃತ್ತಾಂತವನ್ನೆಲ್ಲ ಕೇಳ್ತಾರೆ. ಆಗ್ಲೇ ಸೀತೆ ಹೇಳ್ತಾರೆ, ಇದು ಏನೋ ಆ ತನ್ನ ಸ್ವಯಂವರಕ್ಕಿದ್ದಿದ್ದ ಪಣ ಏನು, ಆ ಶಿವಧನುಸ್ಸನ್ನ ಭಂಗ ಮಾಡಕ್ಕೆ ಒಮ್ಮೆ ರಾಜರನ್ನೆಲ್ಲ ಕರೆಸಿ ಸ್ವಯಂವರ ಇಟ್ಟಾಗ ಒಬ್ರು ಅದನ್ನ ಎತ್ತಕ್ಕೆ ಸಮರ್ಥ ಆಗ್ಲಿಲ್ಲ. ಅದಾಗಿ ಎಷ್ಟೋ ದಿನ ಆದ್ಮೇಲೆ ಆ ರಾಮ ವಿಶ್ ರಾಮ ಲಕ್ಷ್ಮಣರು ವಿಶ್ವಾಮಿತ್ರನ ಜೊತೆ ಬಂದಾಗ ಅದನ್ನ ಭಂಗ ಮಾಡಿದ್ರಿಂದ ಆ ಅದೆಲ್ಲ ನೆರವೇರ್ತು ಅಲ್ಲಿ ಅಂತೆಲ್ಲಾನು ಆ ವಿವರವಾಗಿ ಸವಿವರವಾಗಿ ಹೇಳ್ತಾಳೆ. ಅದನ್ನೆಲ್ಲ ಕೇಳಿ ಅಲ್ಲಿ ಒಂದಿನ ಕಳೆದ ನಂತರ ಅವರು ಮುಂದೆ ಆ ದಂಡಕಾರಣ್ಯಕ್ಕೆ ಪ್ರವೇಶ ಮಾಡ್ತಾರೆ. ಆ ಶ್ರೀರಾಮಚಂದ್ರನ ಅರಣ್ಯವಾಸ ಹೇಗಿರುತ್ತೆ ಅಂತಂದ್ರೆ, ಕೆಲವು ಕಡೆ ಅದು ರಾಕ್ಷಸ ನಿಬಿಡವಾಗಿ ಅಲ್ಲಿ ಒಂಥರ ಭಯಂಕರವಾಗಿರುತ್ತೆ. ಇನ್ ಕೆಲವು ಕಡೆ ಆಶ್ರಮಗಳ ಒಂದು ಸಮುಚ್ಚಯ ಇರುವಂತ ಜಾಗದಲ್ಲಿ ಅತ್ಯಂತ ಮನೋಹರವಾಗಿರುತ್ತೆ. ಹೀಗೆ ಆ ಒಂದ್ ಕಡೆ ರಾಕ್ಷಸ ನಿಬಿಡವಾಗಿರುತ್ತೆ, ಇನ್ನೊಂದ್ ಕಡೆ ಆಶ್ರಮ ನಿಬಿಡವಾಗಿರುತ್ತೆ, ಹೀಗೆಲ್ಲ ಇರುತ್ತೆ ಅಲ್ಲಿ. ಆ ಆ ಅತ್ರಿ ಮುನಿಗಳ ಆಶ್ರಮದಿಂದ ಬೀಳ್ಕೊಡ್ತಾ ಇದ್ದ ಹಾಗೇನೆ ಅಲ್ಲಿ ಭಯಂಕರವಾಗಿರುತ್ತೆ. ಪಕ್ಷಿಗಳ ಕಲರವವೂ ಕೇಳ್ತಾ ಇರಲ್ಲ, ಬರೀ ಕ್ರಿಮಿಕೀಟಗಳು ಜೀರುಂಡ ನಾದೆಗಳು ಮಾತ್ರ ಕೇಳ್ತಾ ಇರುತ್ತೆ, ಹೀಗೆಲ್ಲ ಇರುತ್ತೆ. ಅಲ್ಲಿ ನೋಡಿದ್ರೆ ಅಲ್ಲಿಗೆ ಹೋಗ್ತಾ ಇದ್ದ ಹಾಗೇನೆ ವಿರಾಧ ಅಂತ ಒಬ್ಬ ಭಯಂಕರ ರಾಕ್ಷಸ, ಅವನು ಆ ಭಯಂಕರ ಆಕೃತಿಯಿಂದ ಉಳ್ಳವನಾಗಿರ್ತಾನೆ. ಅವನು ಒಂದು ಶೂಲದಲ್ಲಿ ಎಷ್ಟೋ ಪ್ರಾಣಿಗಳನ್ನ ಒಂದೇ ಸಾರ್ತಿ ಚುಚ್ಚಿ ಅವುಗಳನ್ನ ಅವುಗಳನ್ನ ದೇಹನ್ನ ತಗೊಂಡು ಹೋಗ್ತಾ ಇರ್ತಾನೆ. ಅವನು ಇವ್ರನ್ನ ನೋಡಿದ ತಕ್ಷಣನೇ ಕೋಪ ಮಾಡ್ಕೊಂಡು ಆ ಸೀತೆನೆ ಎತ್ಕೊಂಡ್ಬಿಟ್ಟು ಅವನು ಹೋಗ್ ಹೋಗ್ ಶುರು ಮಾಡ್ತಾನೆ. ಅವನ ಸಂಭಾಷಣೆನೆ ಒಂದು ನಮಗೆ ಕೆಲವು ನಗು ತರಿಸೋ ತರ ಇರುತ್ತೆ. ಅವನು ರಾಮ ಲಕ್ಷ್ಮಣರನ್ನ ಕುರಿತು ಎಲೈ ಪಾಪಿಷ್ಠರೇ ಅಂತ ಹೇಳ್ತಾನೆ. ಅಂದ್ರೆ ಪರಮ ಪಾಪಿಷ್ಠ ಅವನು ಅಂತ ರಾಕ್ಷಸ. ಅವನು ಇವರನ್ನ ಪಾಪಿಷ್ಠರೇ ಅಂತ ಹೇಳ್ತಾನೆ. ಯಾಕೆ ಅಂತಂದ್ರೆ ನೀವು ನೋಡಿದ್ರೆ ಋಷಿಮುನಿಗಳ ತರ ತಾಪಸರ ತರ ವೇಷ ಹಾಕೊಂಡಿದ್ದೀರಾ, but at the same time ನೀವು ಧನುಷ್ ಧನುಷ್ಪಾಣಿಗಳಾಗಿದ್ದೀರಾ. ನೀವು ತಾಪಸಿಗಳಾಗಿರೋರ್ಗೆ ನಿಮ್ಮ ಧನುಸ್ಸಿಂದ ಏನ್ ಕೆಲಸ ನಿಮ್ಗೆ? ಈ ತರ ನೀವು ನಿಮ್ಮ ವೇಷಕ್ಕೆ ತಕ್ಕಂತೆ ಇಲ್ಲ ನೀವು, ಆದ್ರಿಂದ ನೀವು ಪಾಪಿಷ್ಠರಾಗಿರ್ಬೇಕು ಅಂತ ಅವನ್ ಲಾಜಿಕ್ಕು. ಆಮೇಲೆ ನೀವು ತಾಪಸರಂತೆ ವೇಷ ಹಾಕೊಂಡಿದ್ದೀರಾ, ಆದ್ರೆ ಒಬ್ಬ ಯುವತಿ ಜೊತೆ ಇದ್ದೀರಾ. ಆ ಯುವತಿಯಿಂದ ನಿಮ್ಗಾಗಿ ಆಗ್ಬೇಕಾಗಿರೋ ಕೆಲಸ ಏನು? ನಾನ್ ಕರ್ಕೊಂಡು ಹೋಗ್ತೀನಿ, ಅವಳು ನನ್ನ ಪತ್ನಿ ಆಗಿರ್ತಾರೆ, ನಿಮ್ಗೆ ಪ್ರಾಣ ಬೇಕು ಅಂತಂದ್ರೆ ನೀವು ಹೊರಟ್ಬಿಡಿ ಈಗ್ಲೇ ಅಂತ ದಬಾಯಿಸ್ತಾನೆ. ಸರಿ, ಅಲ್ಲಿ ರಾಮ ಲಕ್ಷ್ಮಣರಿಗೆ ಮತ್ತೆ ವಿರಾಧನಿಗೆ ವಾಗ್ವಾದ ನಡೆಯುತ್ತೆ, ಮಾತುಕತೆ ಸ್ವಲ್ಪ. ಆ ನಂತರ ಇವರು ಅವನನ್ನ ಅಸ್ತ್ರಗಳಿಂದ ಅವನ್ನ ಅಸ್ತ್ರ ಪ್ರಯೋಗ ಮಾಡ್ತಾರೆ. ಅಸ್ತ್ರಗಳೆಲ್ಲ ಅವನಿಗೆ ಚುಚ್ಕೊಂಡ್ರು ಸಹ ಅವನಿಗೆ ಏನೂ ಆಗಲ್ಲ. ಆಮೇಲೆ ಅವನೇ ಆ ಅವನ ಮೃತ್ಯುವಿನ ರಹಸ್ಯವನ್ನ ಬಿಟ್ಕೊಡ್ತಾನೆ. ನಾನು ಬ್ರಹ್ಮನಿಂದ ವರ ಪಡೆದಿದ್ದೀನಿ, ಯಾವ ಶಸ್ತ್ರಾಸ್ತ್ರಗಳಿಂದನೂ ನನಗೆ ಏನು ಆಗಲ್ಲ ಅಂತ ಅಂತೆಲ್ಲ ಹೇಳ್ತಾನೆ. ಆ ನಂತರ ಆ ರಾಮ ಲಕ್ಷ್ಮಣರನ್ನ ಅವನು ಹೆಗಲ ಮೇಲೆ ಹತ್ಕೊಂಡು ಆ ಹೋಗಕ್ ಶುರು ಮಾಡ್ತಾನೆ. ಅವಾಗ ರಾಮ ಲಕ್ಷ್ಮಣರು ಯೋಚನೆ ಮಾಡ್ತಾರೆ, ಹೇಗಿದ್ರು ಇವನು ನಾವು ಹೋಗೋ ದಾರಿನಲ್ಲೇ ಹೋಗ್ತಾ ಇದ್ದಾನೆ, ಆದ್ರಿಂದ ಅವ್ನು ಎಲ್ಲಿಗೆ ಹೋಗ್ತಾನೆ ಅಂತ ಸ್ವಲ್ಪ ನೋಡೋಣ, ನೋಡ್ಬಿಟ್ಟು ಅವ್ನ್ ಯೋಚನೆ ಮಾಡಿ ಆ ಅವನ ಮೇಲೆ ಆ ಒಂದು ಆಕ್ಷನ್ ತಗೊಳ್ಳೋಣ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅವನು ಸೀತೆನ್ ಬಿಟ್ಬಿಟ್ಟಿರ್ತಾನೆ ಇಲ್ಲಿ ಕೆಳಗಡೆಗೆ. ಆಗ ಸೀತೆ, ಅಯ್ಯೋ ಅಯ್ಯೋ ರಾಮ ಲಕ್ಷ್ಮಣನ್ ತಗೊಂಡೋಗ್ಬಿಟ್ಟು ಅವ್ರಿಗೇನು ಮಾಡ್ಬೇಡ ನೀನು, ಬೇಕಾದ್ರೆ ನನ್ನನ್ನು ಕರ್ಕೊಂಡು ಹೋಗು ಅಂತ ಆರ್ತನಾದ ಮಾಡ್ತಾಳೆ. ಸರಿ, ಆಗ ಇನ್ನು ತುಂಬಾ ವಿಳಂಬ ಮಾಡೋದ್ ಬೇಡ ಅಂತ ರಾಮ ಲಕ್ಷ್ಮಣರು ತೀರ್ಮಾನ ಮಾಡಿ ತಮ್ಮ ಮುಷ್ಟಿ ಪ್ರಹಾರದಿಂದನೇ ಅವನನ್ನ ಗುದ್ದಿ ಗುದ್ದಿ ಅವನ ಮೂಳೆಗಳೆಲ್ಲ ಪುಡಿಯಾಗೋ ರೀತಿಯಾಗಿ ಅವನು ನೆಲದ ಮೇಲೆ ಬಿದ್ದೋಗ್ತಾನೆ. ಆದ್ರೂ ಅವನ್ ಪ್ರಾ ಇನ್ನು ಪ್ರಾಣಗಳು ಪೂರ್ತಿ ಹೋಗಿರೋದಿಲ್ಲ. ಆವಾಗ ರಾಮ ಹೇಳ್ತಾನೆ ಲಕ್ಷ್ಮಣನ್ಗೆ, ಲಕ್ಷ್ಮಣ, ಇವನು ಹೀಗೆ ಶಸ್ತ್ರಾಸ್ತ್ರಗಳಿಂದ ಇವನು ಸಾಯೋದಿಲ್ಲ, ಆದ್ರಿಂದ ಇವನನ್ನ ಹೂತ್ ಬಿಡೋಣ ಅಂತ ಹಳ್ಳ ತೋಡು ಅಂತ ಹೇಳ್ತಾನೆ. ಆ ತಕ್ಷಣ ಆವಾಗ ವಿರಾಧನಿಗೆ ಬಹಳ ಸಂತೋಷ ಆಗೋಗುತ್ತೆ.
ಆ ನೀವ್ ಯಾರು ನೀವು ಅಂತೆಲ್ಲ ಅವನು ಒಂದು ವಿವರಗಳನ್ನ ತೆಗೆದುಕೊಂಡು, ನಾನೊಬ್ಬ ಗಂಧರ್ವ, ನನಗೆ ಕುಬೇರನ್ನ ಅಲಕ್ಷ್ಯ ಮಾಡಿದ್ರಿಂದ ನನಗೆ ಒಂದು ಶಾಪ ಬಂದಿತ್ತು, ಆ ಮತ್ತೆ ಶಾಪ ವಿಮೋಚನೆಯನ್ನು ಅವನು ಕುಬೇರನೇ ಕೊಟ್ಟಿದ್ದ. ಯಾವಾಗ ರಾಮ ಲಕ್ಷ್ಮಣರು ಲಕ್ಷ್ಮಣರು ಬಂದು ನನ್ನನ್ನ ಸಂಹಾರ ಮಾಡ್ತಾರೋ ಆವಾಗ ಆ ಶಾಪ ಹೋಗುತ್ತೆ ಅಂತ. ನೀವು ಮಾಡ್ತಿರೋ ಕೆಲಸ ತುಂಬಾ ಚೆನ್ನಾಗಿದೆ. ಆ ನನ್ನ ಶರೀರ, ನಾನು ಮೃತನಾದ ನಂತರ ನನ್ನ ಶರೀರವನ್ನ ಆ ಹೂತ್ ಬಿಡಿ, ಈ ರಾಕ್ಷಸ ಶರೀರಕ್ಕೆ ಹೂಳೋದ್ರಿಂದನೇ ಅವ್ರಿಗೆ ಒಂದು ಸದ್ಗತಿ ತೂರಿ ದೊರೆಯುತ್ತೆ ಅವ್ರಿಗೆ ಅಂತೆಲ್ಲ ಹೇಳಿ, ಆ ಮುಂದೆ ನೀವು ಇಲ್ಲಿ ಆ ಒಂದು ಶರಭಂಗರ ಆಶ್ರಮ ಸಿಗುತ್ತೆ, ಅಲ್ಲಿಗೆ ನೀವು ಹೋಗಿ ಅಂತೆಲ್ಲ ಹೇಳಿ ಅವನು ಆ ದೇಹ ತ್ಯಾಗ ಮಾಡಿ ಅವನಿಗೆ ಒಂದು ಗಂಧರ್ವನ ಸ್ವರೂಪ ಬರುತ್ತೆ. ಅವನು ಆ ಅಲ್ಲಿ ಅವನು ಮತ್ತೆ ರಾಮಲಕ್ಷ್ಮಣರ ಅನುಮತಿಯನ್ನ ತೆಗೆದುಕೊಂಡು ಶಾಪ ವಿಮುಕ್ತನಾಗಿ ಅವನು ತನ್ನ ಸ್ವಧಾಮಕ್ಕೆ ತೆರಳುತ್ತಾನೆ. ಈ ಕಡೆ ಇವನ ಒಂದು ಶರೀರವನ್ನ ಕ್ರಿಮೇಟ್ ಮಾಡಿ ಅವರು ರಾಮ ಲಕ್ಷ್ಮಣರು ಮುಂದೆ ಹೋಗ್ತಾರೆ. ಅಲ್ಲಿ ಮತ್ತೆ ಒಂದು ಸುಂದರವಾದ ಒಂದು ಸನ್ನಿವೇಶ ಮತ್ತೆ ಸಿಗುತ್ತೆ ಅವ್ರಿಗೆ. ಮರಗಳ ಮರಗಿಡಗಳು, ಪಕ್ಷಿಗಳ ಕಲರವ, ಆ ಒಳ್ಳೆ ಸರೋವರ, ಹಂಸ ಪಕ್ಷಿಗಳು ಇರುವಂತಹ ವಿಹರಿಸುವಂತಹ ಜಾಗ, ಹೀಗೆ ಮನೋಹರವಾದ ದೃಶ್ಯಗಳಿಂದ ಕೂಡಿದ ಒಂದು ಪ್ರದೇಶ ಮತ್ತೆ ಸಿಗುತ್ತೆ ಅವ್ರಿಗೆ. ಅದು ಶರಭಂಗ ಮಹರ್ಷಿಗಳ ಆಶ್ರಮ ಅದು. ಇವರು ರಾಮ ಲಕ್ಷ್ಮಣರು ಆ ಶರಭಂಗರ ಆಶ್ರಮಕ್ಕೆ ಇನ್ನೇನು ಸಮೀಪ ಇರೋ ಹಾಗೇನೆ ಅಲ್ಲಿ ರಾಮ ಒಂದು ದಿವ್ಯ ರಥವನ್ನ ನೋಡ್ತಾನೆ. ಆ ದಿವ್ಯ ರಥ ಆ ನೆಲದ ಮೇಲಿರೋದಿಲ್ಲ, ಆಕಾಶದಲ್ಲೇ ಇರುತ್ತೆ. ಲಕ್ಷ್ಮಣಂಗೆ ತೋರಿಸ್ತಾನೆ ಅವನು ರಾಮ, ನೋಡು ಅಲ್ಲಿ ಯಾವುದೋ ಒಂದು ದಿವ್ಯ ರಥ ಇದೆ, ಅಲ್ಲಿ ಒಬ್ಬ ತೇಜಸ್ವಿಯಾದ ವ್ಯಕ್ತಿ ಇದ್ದಾನೆ, ಒಂದು ದಿವ್ಯ ತೇಜಸ್ಸಿನಿಂದ ಕೂಡಿರುವಂತಹ ವ್ಯಕ್ತಿ, ಅವನ್ ಯಾರು ಏನು ಅಂತ ನೋಡ್ಕೊಂಡು ಮಾತಾಡ್ಸ್ಕೊಂಡು ಬರ್ತೀನಿ ಇರು, ನೀ ಇಲ್ಲೇ ಇರು ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಅದು ನೋಡಿದ್ರೆ ಇನ್ಯಾರು ಅಲ್ಲ, ದೇವೇಂದ್ರ. ಅದು ದೇವೇಂದ್ರ ಶರಭಂಗರ ಜೊತೆ ಸಂಭಾಷಣೆ ನಡೆಸ್ತಾ ಇರ್ತಾನೆ. ಅವನು ರಾಮ ಬರ್ತಿರೋದನ್ನ ನೋಡ್ಬಿಟ್ಟು ಶರಭಂಗರ ಹತ್ರ ಹೇಳ್ತಾನೆ, ರಾಮ ಅವನ ಒಂದು ಒಂದು ಪ್ರತಿಜ್ಞೆಯಲ್ಲಿ ಇದ್ದಾನೆ, ಅವನು ಅವನು ರಾವಣ ಸಂಹಾರ ಆಗೋ ತನಕ ನಾನು ಅವನನ್ನ ನೋಡೋ ಹಾಗಿಲ್ಲ, ಆದ್ರಿಂದ ನಾನು ಈಗಲೇ ಹೊರಡ್ಬೇಕಾಗಿದೆ ಅಂತ ಹೇಳಿ ಅವನು ಹೊರಟ್ ಬರ್ತಾನೆ. ಸರಿ, ಇವನು ಹತ್ರ ಹೊರಡ್ತಾ ಇದ್ದಂಗೆ ಆ ದಿವ್ಯರಥ ಆ ತನ್ನ ಮಾರ್ಗದಲ್ಲಿ ಹೋಗ್ತಿರೋದನ್ನ ನೋಡ್ಬಿಟ್ಟು ಮತ್ತೆ ಆ ರಾಮ ವಾಪಸ್ ಬಂದು ಲಕ್ಷ್ಮಣನ ಜೊತೆ ಒಡಗೂಡಿ ಮತ್ತೆ ಶರಭಂಗರನ್ನ ಸಂದರ್ಶಿಸ್ತಾನೆ ಸಂದರ್ಶಿಸ್ತಾನೆ. ಇಲ್ಲೆಲ್ಲ ಆಶ್ರಮದ ಒಂದು ಶಾಂತವಾದ ವಾತಾವರಣ, ಆ ಶಾಂತ ರಸ ಅಷ್ಟು ಒಂದು ತುಂಬುವಂತೆ ಅಲ್ಲಿಯ ಒಂದು ವಿವರಣೆ ಎಲ್ಲ ಇರುತ್ತೆ. ಅವ್ರ ಜೊತೆ ಒಂದು ಆಧ್ಯಾತ್ಮ ಮತ್ತೆ ಧರ್ಮದ ಬಗ್ಗೆ ಮಾತುಕತೆ ಎಲ್ಲ ನಡೆಯುತ್ತೆ ಅಂತ ಸಂಭಾಷಣೆ. ಅಲ್ಲಿ ಶರಭಂಗರು ತಮ್ಮ ಒಂದು ರಹಸ್ಯವನ್ನ ಹೇಳ್ತಾರೆ, ಈ ತರ ಬಂದಿದ್ದೊಂದು ದೇವೇಂದ್ರ ಅಂತೆಲ್ಲ ಹೇಳ್ತಾರೆ.
ಆ ಅವನು ನಿನ್ನನ್ನ ಈಗ ನೋಡೋ ಹಾಗಿಲ್ಲ ಅವನು ಅಂತ ಹೇಳಿ, ಆ ನಂತರ ಅವರು ನಾನು ಬ್ರಹ್ಮಲೋಕಕ್ಕೆ ನಾನು ಹೋಗ್ ಹೋಗ್ ಹೋಗ್ತೇನೆ, ನಾನು ನಾನು ನನ್ನ ತಪೋಬಲದಿಂದ ಅನಂತವಾದ ಲೋಕಗಳನ್ನೆಲ್ಲ ನಾನು ಸಂಪಾದನೆ ಮಾಡ್ಕೊಂಡಿದ್ದೇನೆ, ಅದನ್ನೆಲ್ಲ ನಿನಗೆ ಕೊಡ್ಬೇಕು ಅಂತ ಇದ್ದೇನೆ ಅಂತೆಲ್ಲ ಹೇಳಿ ನಂತರ ನಾನು ಬ್ರಹ್ಮಲೋಕಕ್ಕೆ ಹೋಗ್ತೇನೆ ಅಂತೆಲ್ಲ ಹೇಳ್ತಾರೆ. ಆಗ ರಾಮ ಆ, ಹೇಳ್ತಾನೆ, ನೋಡಿ, ಅದ ಆ ಲೋಕಗಳನ್ನೆಲ್ಲ ನಾನು ನನ್ನ ಸ್ವತಃ ಸ್ವ ಬಲದಿಂದನೇ ನಾನು ಸಂಪಾದನೆ ಮಾಡ್ಕೋತೇನೆ. ಆದ್ರೆ ಈಗ ನಾವೊಂದು ಎಲ್ಲೋ ಒಂದ್ ಕಡೆ ಆಶ್ರಮ ಕಟ್ಕೋಬೇಕಾಗಿದೆ, ಅದಕ್ಕೊಂದು ಸೂಕ್ತವಾದ ಜಾಗವನ್ನ ನಿರ್ದೇಶ ಮಾಡಿ ಸಾಕು ಅಂತ ಕೇಳ್ತಾನೆ. ಆಗ ಶರಭಂಗರು ಹಾಗೆ ಆಗ್ಲಿ ಅಂತ ಹೇಳಿ ಒಂದು ಅಲ್ಲೊಂದು ನದಿ ಇದೆ, ಈ ನದಿ ಪಕ್ಕನೇ ನೀನು ಹೋಗು, ಆ ಮುಂದೆ ಅಲ್ಲಿ ಒಂದು ಸುತೀಕ್ಷ್ಣರ ಒಂದು ಆ, ಆಶ್ರಮ ಸಿಗುತ್ತೆ, ಅಲ್ಲಿ ನಿನಗೆ ಸೂಕ್ತವಾದ ಜಾಗವನ್ನ ಅವರು ನಿರ್ದೇಶ ಮಾಡ್ತಾರೆ ಅಂತ ಆ ಹೇಳಿ ಅವರು, ನಾನು ಇನ್ನು ನಾನು ನಿನ್ನನ್ನ ನೋಡಕ್ಕೆ ಮೊದಲೇ ನನಗೆ ಬ್ರಹ್ಮಲೋಕವನ್ನ ಪಡೆಯೋದಕ್ಕೆ ಇಷ್ಟ ಇರಲಿಲ್ಲ, ನಿನ್ನ ದರ್ಶನ ಸಂದರ್ಶನ ಸಂದರ್ಶನ ಎಲ್ಲ ಆಯ್ತು, ಇನ್ನು ನಾನು ಹೊರಟು ಬರ್ತೇನೆ ಅಂತ ಹೇಳಿ ಅವರು ಅಲ್ಲಿ ಒಂದು ಯಜ್ಞವನ್ನ ಮಾಡ್ತಾ ಇರ್ತಾರೆ. ಅವರು ಒಂದು ಯಜ್ಞ ಪ್ರಕ್ರಿಯೆಯನ್ನೆಲ್ಲ ಮಾಡಿಕೊಂಡು ತಮ್ಮನ್ನೇ ತಾವು ಅಲ್ಲಿ ಯಜ್ಞಾಗ್ನಿಗೆ ಸಮರ್ಪಣೆ ಮಾಡ್ಕೋತಾರೆ. ಅವ್ರದ್ದು ತಪಸ್ಸಿನಿಂದ ಜರ್ಜರಿತವಾಗಿದ್ದಂತಹ ಒಂದು ಶರೀರ ಆಗಿರುತ್ತೆ. ಅವ್ರು ಯಾವಾಗ ತಮ್ಮನ್ನ ಯಜ್ಞಕ್ಕೆ ಆಹುತಿ ಮಾಡ್ಕೋತಾರೋ ಅವಾಗ ಅವ್ರಿಗೆ ಬೇರೆ ಒಂದು ಬ್ರಹ್ಮಲೋಕಕ್ಕೆ ಆ ಹೋಗಕ್ಕೆ ಸಾಮರ್ಥ್ಯ ಇರುವಂತಹ ಒಂದು ಸುಂದರವಾದ ದಿವ್ಯ ಶರೀರ ಬರುತ್ತೆ ಅವ್ರಿಗೆ. ಅದರಿಂದ ಅವರು ಮುಂದೆ ಆ ಬ್ರಹ್ಮ ಶರೀರ ಲೋಕಕ್ಕೆ ಪ್ರಯಾಣ ಮಾಡ್ತಾರೆ. ಮತ್ತೆ ಆ ರಾಮ ಲಕ್ಷ್ಮಣರು ಮುಂದೆ ಹೋಗ್ತಾರೆ. ಅಲ್ಲಿ ಆ, ಸುತೀಕ್ಷ್ಣರ ಆಶ್ರಮಕ್ಕೆ ಹೋಗ್ತಾರೆ. ಅವರು ಬಹಳ ಶ್ರೇಷ್ಠರಾದ ತಪಸ್ವಿಗಳಾಗಿರ್ತಾರೆ. ಅಲ್ಲೂ ಸಾಕಷ್ಟು ಮಾತುಕತೆ ನಡೆಯುತ್ತೆ. ಅಲ್ಲೂ ಸಹ ಬಹಳ ಸುಂದರವಾದ ಒಂದು ಸನ್ನಿವೇಶ ಇರುತ್ತೆ. ಆ ಅಲ್ಲಿ ಆ ಆ ಸುತೀಕ್ಷ್ಣರ ಆಶ್ರಮದ ಸುತ್ತಮುತ್ತ ಒಂದು ಒಂದ್ ಕೆಲವು ಕಡೆ ಅಲ್ಲೆಲ್ಲ ಅವರು ಆ ಹೋಗಿ ಬರ್ತಾರೆ, ರಾಮ ಲಕ್ಷ್ಮಣ ಸೀತೆ ಸೀತಾರಾಮ ರಾಮ ಸೀತಾ ಲಕ್ಷ್ಮಣರು. ಅಲ್ಲಿ ಸಿನೇ ನೆರೆದಿರುವಂತಹ ಮುನಿಗಳಿಂದ ಮತ್ತೊಮ್ಮೆ ರಾಮನ್ಗೆ ಒಂದು ಪ್ರಾರ್ಥನೆ ಸಲ್ಲುತ್ತೆ. ಅವ್ರೇನ್ ಹೇಳ್ತಾರೆ ಅಂತಂದ್ರೆ, ಆ ರಾಮಚಂದ್ರ ಪ್ರಭು, ಇಲ್ಲೆಲ್ಲ ಆ ರಾಕ್ಷಸರ ಉಪಟಳ ಬಹಳವಾಗಿದೆ, ಆ ಅವ್ರನ್ನ ನಾವು ನಮ್ಮ ಆ ತಪಶಕ್ತಿಯಿಂದ ಶಾಪ ನಮ್ಮ ಶಾಪ ಕೊಡುವ ಸಾಮರ್ಥ್ಯದಿಂದ ಅವ್ರನ್ನೆಲ್ಲ ನಿವಾರಣೆ ಮಾಡೋಣ ಅಂತಂದ್ರೆ ನಾವು ಶಾಪ ಕೊಡಬಾರ್ದು ಅಂತ ತೀರ್ಮಾನ ಮಾಡ್ಬಿಟ್ಟಿದ್ದೀವಿ. ಶಾಪದಿಂದ ನಮ್ಮ ತಪ ಶಕ್ತಿಯೆಲ್ಲ ವ್ಯಯವಾಗ ಅಪವ್ಯಯವಾಗುತ್ತೆ. ಆದ್ರಿಂದ ನಾವು ಅಹಿಂಸಾ ವ್ರತವನ್ನ ಪಾಲನೆ ಮಾಡ್ತಾ ಇದ್ದೀವಿ, ಕೋಪ ಮಾಡ್ಕೊಳ್ಳೋ ಹಾಗಿಲ್ಲ. ಆದ್ರಿಂದ ನೀನೇ ನಮ್ಮನ್ನ ಅವರಿಂದ ರಕ್ಷಣೆ ಮಾಡ್ಬೇಕು ಅಂತ ಎಲ್ಲ ಆ ಪ್ರಾರ್ಥನೆ ಮಾಡ್ಕೋತಾರೆ. ಇವನು ಆಗ್ಲಿ ಅಂತ ಆಶ್ವಾಸನೆ ಕೊಡ್ತಾನೆ. ಆಗ ಹಾಗೆ ಅವರು ಮಾತುಕತೆ ಆಡ್ತಾ ಇರ್ಬೇಕಾದ್ರೆ ಆ ಸೀತೆ ಒಂದು ಸಲಹೆ ಕೊಡ್ತಾಳೆ ರಾಮನಿಗೆ. ನಾವು ಇಲ್ಲಿ ಬಂದಿದ್ದೀವಿ, ಈ ರಾಕ್ಷಸರು ಆ ಅವರು ನಿನಗೇನು ಅಪಕಾರ ಮಾಡಿಲ್ಲ, ನಿನಗೇನು ಹಂಸ ಹಿಂಸೆ ಕೊಟ್ಟಿಲ್ಲ, ಆದ್ರಿಂದ ಅವರು ನಿರಪರಾಧಿಗಳಾಗಿದ್ದಾರೆ, ಅವರನ್ನ ನೀನು ಸಂಹಾರ ಮಾಡೋದು ಸರಿನಾ? ಆ ಹಾಗೆ ಮಾಡಬಾರ್ದು ನೀನು ಅಂತ ಅನ್ಸುತ್ತೆ ಅಂತ ಹೇಳ್ತಾಳೆ. ಆದ್ರೆ ಹಾಗೆ ಹೇಳ್ಬೇಕಾದ್ರೆ ಒಂದು ವಿನಯದಿಂದನೇ ಹೇಳ್ತಾ ಹೇಳಿರ್ತಾಳೆ, ರಾಮ ನೀನು ಧರ್ಮಜ್ಞ, ನಿನ್ನ ಧರ್ಮ ಏನು ಅನ್ನೋದು ಚೆನ್ನಾಗಿ ಗೊತ್ತು, ಆದ್ರೂ ನನ್ನ ಕಡೆಯಿಂದ ಒಂದು ಸಲಹೆ ಇರ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ, ಆ ಅದನ್ನ ನೀನು ತೆಗೆದುಕೊಂಡು ನನ್ನ ಮಾತನ್ನ ಪರಿಗಣಿಸಿ ನೀನೇ ವಿಮರ್ಶೆ ಮಾಡಿ ತೀರ್ಮಾನ ಮಾಡಿ ನಿನಗೆ ಯಾವ್ದು ಸರಿ ಇರಿದೆ ಅಂತ ಅನ್ಸುತ್ತೋ ಅದನ್ನ ಮಾಡು ನೀನು ಅಂತ ಹೇಳ್ತಾಳೆ. ನಮ್ಮ ಈಗಿನ ಭಾಷೆನಲ್ಲಿ ಹೇಳೋದಾದ್ರೆ, ನಾನು ಬರೀ ನಿನ್ಗೆ ಇನ್ಪುಟ್ಸ್ ಕೊಡ್ತಾ ಇದ್ದೀನಿ, ಫೈನಲ್ ಡೆಸಿಷನ್ ನಿಂದು ಅಂತ ಒಂದ್ ರೀತಿನಲ್ಲಿ ನಾನು ನಿಂಗೆ ಇನ್ಪುಟ್ಸ್ನ ಸಬ್ಮಿಟ್ ಮಾಡ್ತಾ ಇದ್ದೀನಿ ಅಂತ ಆ ಸ್ಪಿರಿಟ್ ಅಲ್ಲೇ ಹೇಳ್ತಾಳೆ. ಆಗ ರಾಮ ಅವಳಿಗೆ ಸಮಾಧಾನ ಆಗುವಂತೆ ಹೇಳಿ, ನೀನು ನನ್ನ ಜೊತೆ ಇರೋ ಆತ್ಮೀಯತೆಯಿಂದಾಗಿನೇ ನೀನು ನನಗೆ ಈ ಸಲಹೆ ಕೊಡ್ತೀಯಾ, ಅದು ಸ್ವಾಗತ, ನೀನು ನನಗೆ ಆ ಥರ ಸಲಹೆ ಕೊಡ್ತಾ ಇರಬೇಕು. ಆದ್ರೆ ಇಲ್ಲಿ ವಿಷಯ ದೃಷ್ಟಿಯಿಂದ ನಾನು ಹೇಳೋದಾದ್ರೆ, ನಾನು ಆ ಆರ್ತರಕ್ಷಕನಾಗಿದ್ದೇನೆ. ಒಬ್ಬ ಕ್ಷತ್ರಿಯ ಆದವನು ಆ ಧನುಸ್ಸನ್ನ ಧಾರಣೆ ಮಾಡೋದೇ ಆರ್ತರಕ್ಷಣೆಗಾಗಿ. ಇಲ್ಲಿ ಮುನಿಗಳು ಆರ್ತರಾಗಿ ನನ್ನಲ್ಲಿ ರಕ್ಷಣೆ ಬೇಡಿ ಬಂದಿದ್ದಾರೆ, ನನ್ನಲ್ಲಿ ಶರಣಾಗಿದ್ದಾರೆ, ಅಂತಹವರನ್ನ ರಕ್ಷಣೆ ಮಾಡೋದು ನನ್ನ ಆದ್ಯ ಕರ್ತವ್ಯ, ಪ್ರಥಮ ಕರ್ತವ್ಯ. ಆದ್ರಿಂದ ರಾಕ್ಷಸರನ್ನ ಸಂಹಾರ ಮಾಡಲೇಬೇಕು ಅಂತ ಹೇಳಿ ಸೀತೆಯನ್ನ ಸಮಾಧಾನ ಮಾಡ್ತಾನೆ. ಆ ನಂತರ ಮತ್ತೊಮ್ಮೆ ಸುತೀಕ್ಷ್ಣರ ಆಶ್ರಮಕ್ಕೆ ಹಿಂದಿರುಗಿ ಅಲ್ಲಿಂದ ಮುಂದೆ ಅಗಸ್ತ್ಯರ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾರೆ ಸುತೀಕ್ಷ್ಣರು. ಅಲ್ಲಿ ಅಗಸ್ತ್ಯರ ಆಶ್ರಮದಲ್ಲಿ ಆ ಅಗಸ್ತ್ಯರ ಒಂದು ತಪಸ್ಸಿನ ಪ್ರಭಾವ ಅದ್ಭುತವಾಗಿರುತ್ತೆ. ಅಲ್ಲಿಯ ಒಂದು ಆಶ್ರಮದ ವರ್ಣನೆ. ಆ ನಂತರ ಅಲ್ಲಿ ಅಗಸ್ತ್ಯರು ಕೆಲವು ಅಸ್ತ್ರಗಳನ್ನ ಮತ್ತೆ ಆ ರಾಮನಿಗೆ ಉಪದೇಶ ಮಾಡ್ತಾರೆ. ಆ ಅಲ್ಲಿ ಒಂದ್ ಸ್ವಲ್ಪ ಕಾಲ ಅಲ್ಲಿ ಹೀಗೆ ನಡೆಯುತ್ತೆ ಅಲ್ಲಿ. ಅದಾದ ನಂತರ ಅಗಸ್ತ್ಯರಿಂದ ಬೀಳ್ಕೊಟ್ಟು ಅಗಸ್ತ್ಯರಿಗೆ ಅಗಸ್ತ್ಯರು ರಾಮನಿಗೆ ಇಲ್ಲೇ ಹತ್ತಿರದಲ್ಲಿ ಒಂದು ಪಂಚವಟಿ ಅಂತ ಇದೆ, ಅಲ್ಲಿ ನಿನ್ನ ಆಶ್ರಮವನ್ನ ಸ್ಥಾಪನೆ ಮಾಡ್ಕೊಳ್ಳೋದಕ್ಕೆ ಅದು ಯೋಗ್ಯವಾದ ಪ್ರದೇಶ ಅಂತ ಹೇಳಿ ಆ ಪಂಚವಟಿನಲ್ಲಿ ಒಂದು ಒಳ್ಳೆಯ ಆಶ್ರಮವನ್ನ, ಒಂದು ಕುಟೀರವನ್ನ ಅವರು ಪರ್ಣಶಾಲೆಯನ್ನ ನಿರ್ಮಾಣ ನಿರ್ಮಾಣ ಮಾಡಿಕೊಂಡು ಅಲ್ಲಿ ವಾಸ ಮಾಡ್ತಾ ಇರ್ತಾರೆ. ಹಾಗೆ ಆ ಪಂಚವಟಿಗೆ ಹೋಗ್ಬೇಕಾದ್ರೆ ಶ್ರೀರಾಮಚಂದ್ರ ಜಟಾಯುವನ್ನು ಸಂದರ್ಶನ ಮಾಡಿರ್ತಾನೆ ಅಲ್ಲಿ. ಯಾಕೆಂದ್ರೆ ಜಟಾಯು ದಶರಥನ ಮಿತ್ರ ಅಂತ ಗೊತ್ತಿರುತ್ತೆ, ಅವನನ್ನು ಮಾತಾಡಿಸ್ಕೊಂಡು ಅಲ್ಲಿ ಕಾಲ ಕಳೀತಾ ಇರ್ತಾರೆ. ಅಲ್ಲಿ ಏನೋ ರಾಮ ಲಕ್ಷ್ಮಣ ಸೀತೆಯರು ಅವರ ಒಂದು ದಿನಚರಿನಲ್ಲಿ ಹೇಗೆ ಕಾಲ ಕಾಲ ಕಳೀತಾ ಇರ್ತಾರೆ ಅನ್ನೋದೆಲ್ಲ ಅಲ್ಲಿ ರಾಮಾಯಣದಲ್ಲಿ ವರ್ಣನೆ ಬರುತ್ತೆ. ಅಲ್ಲಿ ಒಂದು ಲಕ್ಷ್ಮಣ ಹೇಮಂತ ಋತುವಿನ ವರ್ಣನೆ, ಭರತ ಎಷ್ಟು ಒಳ್ಳೆಯವನು ಅಂತ ಅವನನ್ನು ಹೊಗಳೋದು, ಈ ರೀತಿ ಅವರು ನಾರ್ಮಲ್ ಆಗಿ ಒಂದು ಅವ್ರದ್ದು ರೊಟೀನ್ ಏನಿರುತ್ತೋ ಅದರ ಒಂದು ವರ್ಣನೆ ಎಲ್ಲ ಬರುತ್ತೆ. ಹೀಗೆ ಅಲ್ಲಿ ಅವರು ಕಾಲ ಕಳೀತಾ ಇರ್ತಾರೆ.
ಒಟ್ಟಾರೆ ಹೇಳಬೇಕಾದ್ರೆ ಆ ಶ್ರೀರಾಮಚಂದ್ರನ ಅರಣ್ಯವಾಸದಲ್ಲಿ ಒಂದು ರಾಕ್ಷಸರ ನಿಬಿಡವಾದ ಪ್ರದೇಶ, ಆಶ್ರಮಗಳ ಒಂದು ಸಮುಚ್ಚಯ, ಒಂದು ಮನೋಹರವಾದ ದೃಶ್ಯ, ಭಯಂಕರವಾದ ದೃಶ್ಯ, ಇದರಿಂದ ಮಿಶ್ರಿತವಾಗಿರುವಂತಹ ಒಂದು ಅರಣ್ಯವಾಸ ಇಲ್ಲಿ ಇದಾಗಿರುತ್ತೆ. ಹೀಗೆ ನಡೀತಾ ಇರ್ಬೇಕಾದ್ರೆ ಮುಂದೆ ರಾವಣ ಸಂಹಾರಕ್ಕೆ ನಾಂದಿಯಾಗುವಂತಹ ಘಟನೆಗಳು ಇನ್ ಮುಂದೆ ಬರುತ್ತೆ. ಅದನ್ನ ಮುಂದಿನ ಸಂಚಿಕೆಗಳಲ್ಲಿ ಗಮನಿಸೋಣ. ಈ ಸಂಚಿಕೆಯಲ್ಲಿ ನಾವು ಆ ಅನುಸಂಧಾನ ಮಾಡಬೇಕಾಗಿರೋ ಆ ಕೆಲವು ಆ ಧರ್ಮ ಸೂಕ್ಷ್ಮಗಳು ಅಂತಂದ್ರೆ, ಆ ರಾಮನಿಗೆ ಇಂದ್ರ ಹೊರಗಡೆಯಿಂದನೇ ಪ್ರತ್ಯಕ್ಷನಾಗ್ತಾನೆ, ಅಂದ್ರೆ ಹೊರಗಡೆನೆ ಕಾಣಿಸ್ತಾನೆ. ಇಲ್ಲಿ ದೇವತೆಗಳು ಅಂದ್ರೆ ಇವತ್ತಿನ ಕಾಲದಲ್ಲಿ ಅವ್ರು ಯಾರು, ಎಲ್ಲಿರ್ತಾರೆ ಅನ್ನೋ ಒಂದು ಪ್ರಶ್ನೆ ಎಲ್ಲ ತುಂಬಾ ಬರುತ್ತೆ. ಇಲ್ಲಿ ದೇವತೆಗಳು ಅವರು ಸೂಕ್ಷ್ಮ ದೃಷ್ಟಿಗೆ ಗೋಚರವಾಗುವಂತಹ ಸೂಕ್ಷ್ಮ ಶರೀರಿಗಳಾಗಿರ್ತಾರೆ. ಅವರು ಕಲಿಯು ಅವರು ಕಲಿಯುಗಕ್ಕಿಂತ ಮೊದಲು ಅವರು ಹೊರಗಡೆಯಿಂದನೇ ಬಂದು ಮನುಷ್ಯರ ಜೊತೆನೂ ವ್ಯವಹಾರ ಇಟ್ಕೊಂಡಿರ್ತಾ ಇದ್ರು. ಆದ್ರೆ ಕಲಿಯುಗದಲ್ಲಿ ಅವರು ಪರೋಕ್ಷವಾಗಿ ಕೇವಲ ನಮ್ಮ ನಮಗೆ ಅನುಗ್ರಹ ಮಾಡಬೇಕು ಅಂದ್ರೆ ನಮ್ಮ ಬುದ್ಧಿಯನ್ನ ಪ್ರಚೋದನೆ ಮಾಡ್ತಾರೆ ಅನ್ನುವಂತಹ ಒಂದು ವಿಷಯ ನಮ್ಮ ಸಂಸ್ಕೃತಿಲಿದೆ. ಇದು ಆ ಇದು ಇಲ್ಲಿಗಿಂತ ಹಿಂದಿನ ಯುಗಗಳಲ್ಲಿ ಅವರು ಪ್ರತ್ಯಕ್ಷವಾಗಿಯೇ ಬಂದು ಬಂದು ಮಾತುಕತೆ ಆಡ್ತಾ ಇದ್ರು, ವ್ಯವಹಾರ ಮಾಡ್ತಿದ್ರು ಅನ್ನೋ ವಿಷಯ ಇಲ್ಲಿಯೂ ಸಹ ಇಲ್ಲಿ ಆ, ರೂಪಿತವಾಗಿದೆ. ಇನ್ನು ಅವರು ಸೂಕ್ಷ್ಮ ರೂಪದಲ್ಲಿ ನಮ್ಮ ಶರೀರದೊಳಗಡೆಯೂ ಇರ್ತಾರೆ ಅನ್ನೋ ಒಂದು ವಿಷಯವೂ ಸಹ ಆ, ಇದೆ. ಇದಿಷ್ಟನ್ನ ಇಟ್ಕೊಂಡು ಈ ಸಂಚಿಕೆಯನ್ನ ಮಂಗಳ ಮಾಡಿ ಮುಂದೆ ರಾವಣ ಸಂಹಾರಕ್ಕೆ ನಾಂದಿಯಾಗಿರುವಂತಹ ಘಟನೆಗಳನ್ನ ಅನುಸಂಧಾನ ಮಾಡೋಣ. ಶ್ರೀರಾಮಚಂದ್ರಾರ್ಪಣಮಸ್ತು. ಶ್ರೀರಂಗಾರ್ಪಣಮಸ್ತು.